ಸಾಗರದಿಂದ ಸಿಗಂದೂರಿಗೆ ತೆರಳುವ ಪ್ರವಾಸಿಗರಿಗೆ ಲಾಂಚ್ನವರಿಂದ ಸುಲಿಗೆ ಮಾಡಲಾಗ್ತಿದೆ ಎಂದು ಮಾಜಿ ಸಚಿವ Harathalu Halappa ಆರೋಪಿಸಿದರು. ಈ ಹಿಂದೆ 50 ರೂಪಾಯಿ ಇದ್ದ ವಾಹನಗಳ ಶುಲ್ಕವನ್ನು 100 ರೂಪಾಯಿಗೆ ಏರಿಸಿ ಜನರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡಲಾಗ್ತಿದೆ. ಈ ವಿಷಯದ ಬಗ್ಗೆ ಸಾಗರದ ನೀವು ಅವರನ್ನ ಪ್ರಶ್ನಿಸಿದ್ರೆ ಅವರು ಲಂಚ ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ ಎಂದು ಹೇಳ್ತಾರೆ.
ನಾನು
ಡಿಸಿಯವರ ಗಮನಕ್ಕೂ ತಂದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಇದು ಒಂದು ರೀತಿಯಲ್ಲಿ ಪ್ರವಾಸಿಗರನ್ನ ಹಗಲು ದರೋಡೆ ಮಾಡಲಾಗ್ತಿದೆ ಎಂದು ತಿಳಿಸಿದರು.
ಯಾಕಾದ್ರೂ ಮಾಡಲಿಲ್ಲ, ನಾನು ಟೆಂಡರ್ ಬೇಡ ಅಂತ ನಿಲ್ಲಿಸಿದ್ದೆ. ಅಯ್ಯೋ, ಜನ ಯಾವ ಒಂದೊಂದು ಪುಣ್ಯಕ್ಕಾಗಿ ದೇವಸ್ಥಾನ ನೋಡೋಕ್ಕೆ, ಹೊಳೆ ನೋಡೋಕ್ಕೆ ಬರ್ತಾರೆ, ಅವ್ರ ಹತ್ರ ಎಂತ ವಸೂಲು ಮಾಡೋದು? ನಿಮ್ಮದು ಟೆಂಡರ್ ಆದಮೇಲೆ ಮತ್ತೆ ಟೆಂಡರ್ ಮಾಡೋಕ್ಕೆ ಬಿಟ್ಟಿಲ್ಲ. ಕಂಡು ಕಂಡಂಗೆ ಪೊಲೀಸರು ಹಾಕಿ ಯಾಕಾದ್ರೂ ಮಾಡಲಿಲ್ಲಪ್ಪ ಅಂತ ಬಿಟ್ಟಿದ್ವಿ. ವಸೂಲಿ ಆಗೋದು ಬೇಡ. ಅದ್ರ ಮೇಲೆ ನಾವು ಅಧಿಕಾರ ಹೋದ್ಮೇಲೆ ಒಂದು ಟೆಂಡರ್ ಕರೆದು, ಆ ಗ್ರಾಮ ಪಂಚಾಯತಿ ಸ್ವಾಭಾವಿಕ ಕರೆದು 30 ರೂಪಾಯಿ ಕಾರಿಗೆ, 50 ರೂಪಾಯಿ 9 ವಾಹನಗಳಿಗಿಂತ ಹೆಚ್ಚು ದೊಡ್ಡದು ಮೆಟಾಡೋರು ಬಸ್ಸು ಆ ಥರ 50 ರೂಪಾಯಿ ಟೆಂಡರ್ ಕರೆದೆ. ಈಗ 100 ರೂಪಾಯಿ ತಗೊಳ್ತಾ ಇದ್ದಾರೆ. ಎಲ್ಲಿದೆ ನೋಡಿ, ಯಾವುದೇ ವಾಹನ ಬಂದು 100 ರೂಪಾಯಿ ದರೋಡೆ. ಇದು ನಾನು DCಗೆ ಹಾಕಿದ್ದೀನಿ, CEO ಬರುತ್ತೆ, ಜಿಲ್ಲಾ ಪರಿಷತ್ ಬರುತ್ತೆ, ಗ್ರಾಮ ಪಂಚಾಯತಿ EO ಕೇಳಿದ್ರೆ ಇಲ್ಲಿ ನಾವು ದುಡ್ಡು ಕೊಡ್ಬೇಕು, ನಾವು ದುಡ್ಡು ಕೊಟ್ಟು ಬಂದೇನೆ, ದೊಡ್ಡ ಖರ್ಚು ಮಾಡಿ ಬಂದೇನೆ. ಅದಕ್ಕೆ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ದುಡ್ಡು ಹೊಡೆಯೋಂಥ ಕೆಲಸ ಮಾಡ್ತಿದೆ. ಹೀಗೆ ರಸೀದಿ ಕೊಟ್ಟು 50 ರೂಪಾಯಿ 100 ರೂಪಾಯಿ ಮಾಡ್ಕೊಳ್ತಾರಲ್ಲ, ಏನು ಮಾಡ್ತಾ ಇದೆ ತಾಲೂಕು ಆಡಳಿತ? ಇಲ್ಲ ನಾವು ಮೇಲೆ ಕೊಡ್ಬೇಕು ದುಡ್ಡು, ಯಾರ್ಯಾರಿಗೆ ಕೊಡ್ತಾರೆ? ಮತ್ತೆ ಯಾರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? DC ಏನು ಮಾಡ್ತಿದ್ದಾರೆ? CEO ಏನು ಮಾಡ್ತಿದ್ದಾರೆ? ಒಟ್ಟಾರೆ DC ತಾನೆ ಈ ದೇಶದಲ್ಲಿ ಮೂರೇ ಜನಕ್ಕೆ ಅಧಿಕಾರ ಇರೋದು, PM, CM, DM ಅಂದರೆ DC, DM ಅಂದರೆ ಏನು ಮಾಡ್ತಾರೆ? ಒಳ್ಳೆಯವರಾಗಿದ್ಬಿಟ್ರೆ ಸಾಕ, ನಿಷ್ಕ್ರಿಯ ಆಗಿಬಿಟ್ರೆ ಹಿಂಗೆಲ್ಲ ದುರುಪಯೋಗ ಆಗ್ತಾ ಇದೆ, ದರೋಡೆ ಆಗ್ತಾ ಇದೆ. ಯಾರ್ಯಾರಿಗೆ ಕೊಡ್ತಾರೆ? 50 ರೂಪಾಯಿ, 50ಕ್ಕೆ 50 ತಗೊಳ್ತಿದ್ದಾರೆ. ಇದು ದರೋಡೆ ನಡೀತಿದ್ರು ತಾಲೂಕಿನಲ್ಲಿ ಕಣ್ಣು ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಇದ್ರ ಕೂಡ ಗಮನಕ್ಕೆ ತರ್ತೇವೆ ನಾವು.